ಆರೋಪಿಗಳ ಮೊಬೈಲ್ನಲ್ಲಿ ರೇಣುಕಾಸ್ವಾಮಿ ಕೊಲೆ ರಹಸ್ಯ ಅಡಗಿತ್ತು. ಪವಿತ್ರಾ ಗೌಡ ಮೊಬೈಲ್ನಲ್ಲೇ ಅರವತ್ತೈದು ಫೋಟೋಗಳು ಪತ್ತೆಯಾಗಿವೆ. ದರ್ಶನ್ ಅಂಡ್ ಗ್ಯಾಂಗ್ ಸುತ್ತ ಮೂವತ್ತು ದೃಶ್ಯ ವ್ಯೂಹ ರಚನೆಯಾಗಿದೆ. ಪವಿತ್ರಾ ಗೌಡ ಹೆಂಡ್ತಿನಾ ಅಥವಾ ಗೆಳತಿನಾ? ಕ್ರೈಮ್ ನಂಬರ್ನಿಂದ ಸಿಸಿ ನಂಬರ್ಗೆ ಕೇಸ್ ಬದಲು. ಇದೆಲ್ಲ ಸ್ಟೋರಿಗಳನ್ನು ನೋಡೋಣ ನ್ಯೂಸ್ ಟಾಪ್ ನೈನ್ನಲ್ಲಿ.
ದರ್ಶನ್ ಮತ್ತು ಪವಿತ್ರ ಗೌಡಾಳ ಮೊಬೈಲ್ ರಿಟ್ರೀವ್ ಮಾಡಲಾಗಿದೆ. ದಾಸನ ಐಫೋನ್ ಫಿಫ್ಟೀನ್ ಪ್ರೋ ಮೊಬೈಲ್ನಲ್ಲಿ ಪವಿತ್ರ ಗೌಡಾಳ ಮೂರು ನಂಬರ್ಗಳು ಸೇವ್ ಆಗಿವೆ. ಪವಿ, ಪವಿ, ಪವಿತ್ರ ಗೌಡ ಅಂತ ದರ್ಶನ್ ಸೇವ್ ಮಾಡಿಕೊಂಡಿರುವುದು ಬಯಲಾಗಿದೆ. ಇನ್ನು ಐಫೋನ್ ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ಬಳಸ್ತಾ ಇರುವ ಪವಿತ್ರ ದಾಸನ ಹೆಸರನ್ನ ಡಿ ಅಂತ ಸೇವ್ ಮಾಡಿಕೊಂಡಿರುವುದು ಗೊತ್ತಾಗಿದೆ. ಪವಿತ್ರ ಗೌಡ ಮೊಬೈಲ್ನಲ್ಲಿ ರೇಣುಕಾಸ್ವಾಮಿ ಕೊಲೆಗೆ ಸಂಬಂಧಿಸಿದ ಅರವತ್ತೈದು ಫೋಟೋಗಳು ಪತ್ತೆಯಾಗಿವೆ. ಅಚ್ಚರಿ ಏನಂದ್ರೆ ದರ್ಶನ್ ಜೊತೆ ನಾಗರಾಜ್ ಮೂವತ್ತೆರಡು ಬಾರಿ ವಾಟ್ಸ್ಆಪ್ ಕಾಲ್ ಮಾಡಿದ್ದ ವಿಚಾರ ಬಯಲಾಗಿದೆ. ಅಲ್ಲದೆ ಪ್ರದೋಷ್ ಜೊತೆಗೆ ಹತ್ತು ಬಾರಿ ವಾಟ್ಸ್ಆಪ್ ಕಾಲ್ನಲ್ಲಿ ದರ್ಶನ್ ಮಾತನಾಡಿದ್ದ. ಇನ್ನು ಆರೋಪಿ ಅನುಕುಮಾರ್ ಮೊಬೈಲ್ನಲ್ಲಿ ಎರಡು ವಿಡಿಯೋ ಪತ್ತೆಯಾಗಿದೆ. ಇದರ ಜೊತೆಗೆ ವಿನಯ್ ಮೊಬೈಲ್ನಲ್ಲಿ ನಲವತ್ತೆರಡು ಬಾರಿ ವಾಟ್ಸ್ಆಪ್ ಕಾಲ್ ಸಂಭಾಷಣೆ ಮಾಡಿರುವುದು ಗೊತ್ತಾಗಿದೆ. ಪವಿತ್ರ ಗೌಡ ಮಾತ್ರ ಅಲ್ಲದೆ ವಿನಯ್ ಮೊಬೈಲ್ನಲ್ಲಿ ಹತ್ತು ಫೋಟೋ, ದೀಪಕ್ ಮೊಬೈಲ್ನಲ್ಲಿ ಮೂವತ್ತು ಆಡಿಯೋ ಸಂಭಾಷಣೆ ಪತ್ತೆಯಾಗಿವೆ. ಕಾನೂನಿನ ಬಲೆಯಿಂದ ಡಿ ಗ್ಯಾಂಗ್ ತಪ್ಪಿಸಿಕೊಳ್ಳುವುದು ಬಹಳ ಕಠಿಣ. ಯಾಕಂದ್ರೆ ಖಾಕಿ ಈವರೆಗೆ ಮೂವತ್ತು ಸ್ಯಾಂಪಲ್ಸ್ಗಳು ಇರುವ ವರದಿ ರೆಡಿ ಮಾಡಿದೆ. ಡಿ ಗ್ಯಾಂಗ್ ಕೊಲೆಯ ಸುತ್ತ ನಡೆದಿರುವ ದೃಶ್ಯಗಳಿರುವ ಸಿಸಿಟಿವಿ ಫೋಟೋಗಳನ್ನ ಕಲೆ ಹಾಕಿದೆ. ತುಮಕೂರಿನ ದುರ್ಗಾ ಬಾರ್ನಲ್ಲಿ ಎಣ್ಣೆ ಖರೀದಿಸಿದ ಸಿಸಿಟಿವಿ ದೃಶ್ಯಗಳು ಸಿಕ್ಕಿವೆ. ಎ ಒನ್ ಪವಿತ್ರ ಗೌಡ ಹಾಗೂ ಎ ಟು ದರ್ಶನ್ ನಡುವೆ ಒಡನಾಟದ ಬಗ್ಗೆ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ದರ್ಶನ್ ಮತ್ತು ಪವಿತ್ರ ಗೌಡ ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿ ಇದ್ದಂತೆ ಪಟ್ಟಣಗೆರೆ ಶೆಡ್ಗೆ ಕರೆತಂದ ಮೇಲೆ ರೇಣುಕಾಸ್ವಾಮಿ ಮುಂದೆ ಪವಿತ್ರಾಳನ್ನ ತನ್ನ ಹೆಂಡತಿ ಅಂತಾನೆ ಕರೆದಿರೋದಾಗಿ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖವಾಗಿದೆ. ನನ್ನ ಹೆಂಡತಿಗೆ ಕೆಟ್ಟದಾಗಿ ಮೆಸೇಜ್ ಕಳಿಸ್ತೀಯಾ, ನಿನ್ನ ಖಾಸಗಿ ಅಂಗಾಂಗದ ಫೋಟೋ ಕಳಿಸ್ತೀಯಾ ಅಂತ ಆಕ್ರೋಶದಿಂದ ರೇಣುಕಾ ಎದೆ ಸೇರಿದಂತೆ ಇತರೆ ಕಡೆ ಒದ್ದಿದ್ನಂತೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪ ಪಟ್ಟಿ ಪರಿಶೀಲನೆ ಪೂರ್ಣವಾಗಿದೆ. ಕ್ರೈಮ್ ನಂಬರ್ನಿಂದ ಸಿಸಿ ನಂಬರ್ಗೆ ಕೇಸ್ ಬದಲಾವಣೆಯಾಗಿದೆ. ಇಪ್ಪತ್ನಾಲ್ಕನೇ A C M M court C C number two eight seven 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 bar two zero two four ದಾಖಲಿಸಿದೆ. ಸೆಪ್ಟೆಂಬರ್ ಒಂಬತ್ತರಂದು ದರ್ಶನ್ ನ್ಯಾಯಾಂಗ ಬಂಧನ ಅವಧಿ ಮುಕ್ತಾಯವಾಗಲಿದ್ದು, ಕೋರ್ಟ್ ಅವತ್ತು ಮತ್ತೆ ನ್ಯಾಯಾಂಗ ಬಂಧನ ವಿಸ್ತರಿಸಲಿದೆ ಎನ್ನಲಾಗ್ತಾ ಇದೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಆರೋಪಿಗಳ ವಿಚಾರಣೆ ನಡೆಯಲಿದೆ. ಅವತ್ತೇ ಆರೋಪಿಗಳ ಪರ ವಕೀಲರಿಗೆ ಚಾರ್ಜ್ ಶೀಟ್ ಪ್ರತಿ ಸಲ್ಲಿಕೆಯಾಗಲಿದೆ. ಕೊಲೆ ಕೇಸ್ನಲ್ಲಿ ದರ್ಶನ್ ಜೈಲು ಸೇರಿ ಎಂಬತ್ತೇಳು ದಿನಗಳೇ ಕಳೆಯಿತು. ಇದೀಗ ಚಾರ್ಜ್ ಶೀಟ್ ಸಲ್ಲಿಕೆ ಆಗ್ತಾ ಇದ್ದಂತೆ ಬೇಲ್ ಮೊರೆ ಹೋಗೋದಕ್ಕೆ ದಾಸ ರೆಡಿಯಾಗಿದ್ದಾನೆ. ನಿನ್ನೆಯಷ್ಟೇ ಜೈಲಿಗೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ, ಸಹೋದರ ದಿನಕರ್ ಆಗಮಿಸಿದ್ರು. ಇಪ್ಪತ್ತೈದು ನಿಮಿಷ ದರ್ಶನ್ ಜೊತೆ ಮಾತುಕತೆ ನಡೆಸಿದ್ದು, ಬೇಲ್ಗೆ ಅರ್ಜಿ ಸಲ್ಲಿಸೋದಕ್ಕೆ ದರ್ಶನ್ ರಿಂದ ಸಹಿ ಪಡೆದಿದ್ದಾರೆ. ಬೇಲ್ ಆಗುತ್ತೋ ಇಲ್ವೋ ಎಂಬ ಆತಂಕದಲ್ಲೇ ದರ್ಶನ್ ಮಾತನಾಡಿದ್ದಾರೆ. ಇನ್ನು ಜೈಲಲ್ಲಿ ಅಣ್ಣನ ಸ್ಥಿತಿ ನೋಡಿ ದಿನಕರ್ ಕಣ್ಣೀರಿಟ್ರಂತೆ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಬಳ್ಳಾರಿ ಜೈಲಲ್ಲಿ ಕಳೆದ ಎಂಟು ದಿನಗಳಿಂದ ಮುದ್ದೆ ಮುರಿತಾ ಇದ್ದಾನೆ. ಪತ್ನಿ ವಿಜಯಲಕ್ಷ್ಮಿ ಎರಡು ಬಾರಿ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ತೆರಳಿ ಭೇಟಿ ಮಾಡಿದ್ದಾರೆ. ಎಂಟು ದಿನದಲ್ಲಿ ದರ್ಶನ್ ಏಳ್ನೂರ ಮೂವತ್ತೈದು ರೂಪಾಯಿ ಖರ್ಚು ಮಾಡಿದ್ದಾನೆ ಎನ್ನಲಾಗಿದೆ. ಪಿಪಿಸಿ ಅಕೌಂಟ್ನಲ್ಲಿ ಇದ್ದ ಹಣವನ್ನ ಕಾಫಿ ಟೀಗಾಗಿ ಖರ್ಚು ಮಾಡಿದ್ದಾನೆ. ಪರಪ್ಪನ ಅಗ್ರಹಾರ ಜೈಲಲ್ಲಿ ಮೂವತ್ತೈದು ಸಾವಿರ ರೂಪಾಯಿ ಪಿಪಿಸಿ ಖಾತೆಯಲ್ಲಿ ಇತ್ತು. ಕೊಲೆ ಆರೋಪಿ ದರ್ಶನ್ ಬಳ್ಳಾರಿ ಕೇಂದ್ರ ಕಾರಾಗೃಹದಲ್ಲಿದ್ದಾನೆ. ಇತ್ತ ಮೈಸೂರಿನ ಸಿದ್ಧಾರ್ಥ ನಗರದಲ್ಲಿ ಇರುವ ತಾಯಿ ಮೀನಾ ಮನೆಯಲ್ಲಿ ಗಣೇಶ ಹಬ್ಬಕ್ಕೆ ಸಿದ್ಧತೆ ನಡೀತಾ ಇದೆ. ಅದಕ್ಕಾಗಿ ದರ್ಶನ್ ಸಹೋದರಿ ಪುತ್ರ ಚಂದನ್ ಮೈಸೂರಿನ ದೇವರಾಜ ಮಾರುಕಟ್ಟೆಯಲ್ಲಿ ಹಬ್ಬದ ಸಾಮಗ್ರಿ ಖರೀದಿಸಿದ್ದಾನೆ.